ಗೊಂದಲದ ಗೂಡಾದ ಕೊಬ್ಬರಿ ಖರೀದಿ ನೋಂದಣಿ ಕೇಂದ್ರ. ನೋಂದಣಿ ಕೇಂದ್ರದ ಮುಂದೆ ಜಮಾಯಿಸಿರುವ ಸಾವಿರಾರು ಜನ ರೈತರು. ಇಂದು ಬೆಳಗ್ಗೆ ಎಂಟು ಗಂಟೆಯಿಂದ ಬೆಂಬಲ ಬೆಲೆಯಲ್ಲಿ ಕೊಬ್ಬರಿ ಖರೀದಿಗೆ ನೋಂದಣಿ ಆರಂಭ. ಈ ಹಿನ್ನೆಲೆ ನಿನ್ನೆಯಿಂದಲೇ ನೋಂದಣಿ ಕೇಂದ್ರದ ಮುಂದೆ ಜಮಾಯಿಸಿರುವ ಸಾವಿರಾರು ರೈತರು.
ಅಣ್ಣ, ಕೊಬ್ಬರಿ ನೋಂದಾಣಿಕೆ ಮಾಡ್ಸಕ್ ಬಂದಿದ್ದೀವಿ. ನಾಳೆ ಸೋಮವಾರ ಕೊಡ್ತಾರೆ ಅಂದರು. ಇವತ್ತು ಹಿಂದಿನ ದಿವಸ ಬಂದು ಸಂಜೆ ಬೆಳಗಿಂದಲೇ ಬಂದು ಕಾಯ್ತಾ ಇದ್ದೀವಿ.
ಎಂಟು ಗಂಟೆಗೆ
ಸಾವಿರದ ಮುನ್ನೂರ ಐವತ್ತು ಟೊ ನಂಬರ್ ಸೀರಿಯಲ್ ಬರ್ಕೊಂಡಿದ್ದೀವಿ.
ಏನಕ್ಕೆ ಹೆಂಗ್ ಬರ್ಕೊಂಡಿದ್ದೀರಿ?
ಕಲ್ಲು ಕಲ್ಲು ಕಲ್ ಮೇಲೆ ಬರ್ಕೊಂಡಿದ್ದೀವಿ.
ಹ್ಮ್
ಯಾರಿಗೂ ಮೋಸ ಆಗದಂಗೆ ಸೀರಿಯಲ್ ಪ್ರಕಾರ ಕೊಟ್ಕೊಂಡು ಹೋಗ್ಲಿ ಅಂತ. ಬೆಳಿಗ್ಗೆ ಬಂದು ಅಧಿಕಾರಿಗಳೇ ಆಗಲಿ ಯಾರು ಬೇರೆ ಆಗಲಿ ಬಂದು ಆ- ಆ ರೀತಿ ವ್ಯವಸ್ಥೆ ಮಾಡಿ ಜನನನ್ನ ಸಂತ ಇದು ಮಾಡ್ಬೇಕು. ಹ್ಮ್. ಯಾರು ಏನು ಇಲ್ಲಿ ಏನು ಕೇಳಾಗ ಯಾವ ಅಧಿಕಾರಿಗಳು ಬಂದಿಲ್ಲ ಇಲ್ಲಿ.
ಇಲ್ಲಿ ಇಲ್ಲಿ ಸಾವಿರಾರು ಜನ ಸೇರಿದ್ದೀರಲ್ಲ, ವ್ಯವಸ್ಥೆ ಹೆಂಗಿದೆ ಅಂತ ನಿಮಗೆ?
ವ್ಯವಸ್ಥೆ ಏನಿಲ್ಲ ಇಲ್ಲಿ.
ಊಟ ನೀರಿಲ್ಲ
ನೀರಿಟ್ ನೀರಿಟ್ಟವ್ರೆ, ನೀರನ್ನು ಇಟ್ಟವ್ರೆ ಇಲ್ಲಿ, ಲೈಟ್ ಹಾಕ್ಯವ್ರೆ, ಚೇರ್ ಹಾಕಿ ಚೇರ್ ಸಾಲದು ಚೇರು ಇಷ್ಟು ಸಾವಿರಾರು ಚೇರು, ಒಂದೂವರೆ ಸಾವಿರ ಜನಕ್ಕೆ ಎಲ್ಲಿ ಚೇರು?
ಊಟ ಇಲ್ಲ ಎಲ್ಲರಿಗೂ ಇಲ್ಲ
ಎಲ್ಲರಿಗೂ ಇಲ್ಲ ಆ?
ಊಟ ತಿಂಡಿ ಎಲ್ಲ ಹೆಂಗೆ ಕೊಡ್ರೆ? ಊಟ ತಿಂಡಿ?
ಊಟ ತಿಂಡಿ ಏನಿಲ್ಲ ಅಣ್ಣ, ಅಲ್ಲಿ ನಮ್ಮಮ್ಮ ವ್ಯವಸ್ಥೆಯಲ್ಲಿ ಹೋಗಿ ಮಾಡ್ಕೋರು ನೀರಂತೂ ಇಟ್ಟವ್ರೆ ನೀರಿಟ್ಟವ್ರೆ
ಊಟ ತಿಂಡಿ ಇಲ್ಲ ನಮ್ಗೆ ಯಾರು ಕೊಡೋರು ಏನು ಅಂತಿಲ್ಲ
ಹ್ಮ್ ಹ್ಮ್
ಶೌಚಾಲಯ ಇಲ್ಲ. ಆ ಮನೆಗಕ್ಕೆ ಏನಿಲ್ಲ ಅಣ್ಣ, ಹಿಂಗೆ
ಈ ಮಲಗಕ್ಕೆ ಏನು ಮಾಡ್ತೀರಿ?
ಸೊಳ್ಳೆ ಕಡಿತಾವೆ
ರೈ ರೈತಿನ ಬಾಳು ಅಧೋಗತಿಗೆ ಹೋಗಿ ಈ ಮಟ್ಟಕ್ಕೆ ಇದ್ದೀವಿ ನಾವು ಹಾ.
ನಾವು ದೇಶಕ್ಕೆ ಅನ್ನ ಕೊಡೋದು. ಹೇಳು
ದೇಶಕ್ಕೆ ಅನ್ನ ಕೊಡ್ತೀವಿ ನಮಗ್ ತಿನ್ನಕ್ಕೆ ಇಲ್ವಲ್ಲ ಈಗ ಹಾ ನನ್ನ ಹೆಸರು ನಾಗೇಗೌಡ ಸರ್ ಕರಿಮಾರ್ನಳ್ಳಿ.
ಏನು ನಿಮ್ಮ ಹೆಸರು ಊರು?
ಒಮ್ಮೆಲೆ ರೈತರ ಜಮಾವಣೆಯಿಂದ ಸ್ಥಳದಲ್ಲಿ ಗೊಂದಲ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ವ್ಯವಸಾಯ ಸೇವಾ ಮಾರಾಟ ಕೇಂದ್ರದಲ್ಲಿ ರೈತರ ನೂಕುನುಗ್ಗಲು. ಸ್ಥಳದಲ್ಲಿ ಸೂಕ್ತ ಬಂದೋಬಸ್ತ್ ಮಾಡದ ಅಧಿಕಾರಿಗಳು. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ರೈತರು.
ನೋಡಿ ಸರ್, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದ್ರು ನಾವು ಇಲ್ಲಿಗೆ. ಒಂಬತ್ತು ಗಂಟೆಯಿಂದ ಕ್ಯೂ ಹಾಕೊಂಡು ಕಲ್ಲು ಹಾಕೊಂಡು ಕಾಯ್ತಾ ಇದೀವಿ.
ನಂಬರ್ ಹಾಕ್ಯಂದು.
ಒಂದು ಮಧ್ಯಾಹ್ನ ಮತ್ತು ಸಂಜೆ ನೀರಿಲ್ಲ, ಊಟ ಇಲ್ಲ ಏನಿಲ್ಲ.
ಊಟ ಇಲ್ಲ
ನಮ್ಮ ವ್ಯವಸ್ಥೆ ಏನಾಗಬೇಕು? ರೈತರ ಗೋಳ ಕೇಳೋರು ಯಾರು? ಆ ತಾಲೂಕಿನ ಶಾಸಕರು ಒಂದ್ಸತಿ ಬರ್ತಾರೆ, ಮತ್ತು ಮನೆಗೆ ಹೋಯ್ತಾರೆ. ಪರಿಸ್ಥಿತಿ ಸೊಳ್ಳೆ ನಮ್ಮನ್ನು ಓಡಿಸಾಡ್ತವೆ, ನಿಲ್ಲಕ್ಕೆ ಜಾಗಿಲ್ಲ. ಸಾವಿರದ ಇನ್ನೂರು ಚಿಲ್ಲರೆ ಕಲ್ಲಿಟ್ಕೊಂಡು ಜನ ಕಾಯ್ತಾವ್ರೆ. ಆದ್ರೆ ಒಬ್ಬರು ಸಹ ಪರಿಸ್ಥಿತಿನ ನಮ್ಮನ್ನ ಕೇಳೋರಿಲ್ಲ ಇಲ್ಲಿ.
ಇಲ್ಲ.
ಇಲ್ಲಿ ಪರಿಸ್ಥಿತಿ ನಾವ್ ಏನ್ ಮಾಡೋದು ನೋಡಿ. ನಮ್ಮ ರೈತರುಗಳನ್ನ ಕೇಳಿ ಅವ್ರ ಗೋಳ ಯಾರ್ಗೆ ಹೇಳೋದು ನಾವು? ಹೇಳಕ್ಕೆ ಆಯ್ತಾ ಇಲ್ಲ, ಕೇಳೋರೇ ಬರ್ತಾ ಇಲ್ಲ ಇಲ್ಲಿ. ಪರಿಸ್ಥಿತಿ ಬಹಳ ಕಠೋರವಾಗೈತೆ. ಹೇಳೋರು ಯಾರು ಅಧಿಕಾರಿಗಳು ಒಬ್ರು ಸುಳುವೇ ಇಲ್ಲ ಇಲ್ಲಿ.
ಯಾರು ಅಧಿಕಾರಿಗಳು ಬಂದ್ರಾ ಮಾತಾಡಿದ್ರ
ಅಧಿಕಾರಿಗಳು ಯಾರೋ ಬಂದಲ್ಲ.
ನೀರಿಲ್ಲ ಕುಡಿಯಕ್ಕೆ.
ಮುಖ್ಯಮಂತ್ರಿ ಅಲ್ಲಿ ಮುಖ್ಯಮಂತ್ರಿ ಯಾರೋ ಬಂದಲ್ಲ.
ಅದ್ ನಾವು ದೇಶಕ್ಕೆ ಅನ್ನ ಕೊಡ್ತೀವಿ ನಮಗೆ ಅನ್ನಿಲ್ಲ.
ಹಾ ನಾವು ರೈತರು ಬಂದ್ರೆ ದೇಶಕ್ಕೆ ಅನ್ನ ಕೊಡೋರು
ಏನ್ ಉದ್ದೇಶಕ್ಕೆ ಬಂದಿದ್ದೀರಿ ಸರ್ ಇವತ್ತಿಲ್ಲಿ
ಸಾರ್ ಕೊಬ್ಬರಿ ನೋಂದಾವಣೆ ಅಂತೇಳಿ ನಾಳೆ ಅಂತೇಳಿ ಇವತ್ತು ಬಂದು ಕಲ್ಲು ಹಾಕೊಂಡು ಬೆಳಗ್ಗೆ ಒಂಬತ್ತು ಗಂಟೆ ಬಂದಿರೋದು ನಾವು. ಇಲ್ಲಿವರೆಗೂ ಯಾರೂ ಇಲ್ಲ. ಒಂದ್ಸತಿ ಶಾಸಕರು ಬಂದರು, ನಾಳೆ ಆಗುತ್ತೆ ಅಂತ ಹೇಳಿ ಹೋದ್ರು. ಅದು ಬಿಟ್ರೆ ಇಲ್ಲಿ ಇಲ್ಲಿ ಪರಿಸ್ಥಿತಿ ನೋಡಿ ಹಂಗೆ ಆ ಕಡೆ ಎಲ್ಲ ಯಾವ ಥರ ಯಾವ ಮಟ್ಟಕ್ಕೈತೆ ಅಂತ.
ಹ್ಮ್
ನೀರಿಲ್ಲ, ಏನಾಗಿರ್ಬೋದು ನಮ್ಮ ಕತೆ?
ಹ್ಞೂ ಏನಾಗ್ಬೇಕು ಸರ್ ಈಗ?
ಸರ್, ನಮಗೆ ಕೊಬ್ಬರಿ ನೋಂದಾವಣೆ ಆಗ್ಬೇಕು, ಭಾರಿ ಬೇಗ ಆಗ್ಬೇಕು, ವೇಗವಾಗಿ ಆಗ್ಬೇಕು. ಈ ಕಲ್ಲವಲ್ಲ, ಈ ಕಲ್ಲನ್ನ ಬೇಗ ಬೇಗ ಸಂಖ್ಯೆ ರೂಪದಲ್ಲಿ ಕಮ್ಮಿ ಆಗ್ತಾ ಹೋಗ್ಬೇಕು. ನಮ್ಮ ನಮ್ಮ ತೊಂದರೆನ ಶಾಸಕರ ಮುಂದೆ ನಿಂತ್ಕೊಂಡು ಈಡೇರಿಸ್ಬೇಕು. ಇದನ್ನು ಕೇಳ್ತೀವಿ, ಸರ್ಕಾರ ಈಡೇರಿಸ್ಬೇಕು.
ತಾಲೂಕು ಆಡಳಿತ ಯಾರ್ದಾರು ಬಂದಿದ್ರಾ?
ತಾಲೂಕು ಆಡಳಿತರು ಯಾರೂ ಬಂದಿಲ್ಲ ಯಾರು ಬಂದಿಲ್ಲ ಕುಡಿಯಕ್ ನೀರಿಲ್ಲ ಸರ್, ಊಟ ಮಾಡಕ್ ರೈಸ್ ಇಲ್ಲ ಸರ್. ನಾವು ದೇಶಕ್ಕೆ ಅನ್ನ ಕೊಡ್ತೀವಿ ಅಂತ ಹೆಸರು ಹೇಳ್ತಾರಷ್ಟೇ. ಇವಾಗ ಹತ್ತು ಗಂಟೆ ಹತ್ತು ಗಂಟೆ ಈ ಹತ್ತು ಗಂಟೆ ಆದ್ರೂ ನಮಗೆ ಊಟ ಇಲ್ಲ ಇಲ್ಲಿ. ಹೆಸ್ರಿಗೆ ಮಾತ್ರ ರೈತರ ಹೆಸರಲ್ಲಿ ಶಾ ಇದು ಮಾಡ್ತಾರೆ ಏ, ಆ, ಪದವಿ ತಗೋತಾರೆ ಮತ್ತೆ ಸಿ ಎಮ್ ಹಾಕ ಒಂದು ಹೆಸರು ಘೋಷಣೆ ಮಾಡ್ತಾರೆ ಹೆಸ್ರ ನೋಡಿ ನಮ್ಮ ನಮ್ಮ ಘೋಷಣೆ ಇಲ್ಲ ಆಗೋಯ್ತು ಹ್ಞೂ ಬಾತ್ರೂಮ್ಗೆ ಹೋಗಿ ಜಾಗ ಇಲ್ಲ ಇಲ್ಲಿ
ಕೂರಕ್ ಕೂರಕ್ ಒಂದ್ ಚೇರ್ ಇಲ್ಲ.
ಜಾಗಿಲ್ಲ.
ಏನು ಮಾಡೋದು?
ಯಾವ ಅಲ್ಲಿ ನೀರೇ ಇಲ್ಲ ಅಲ್ಲಿ.